ಚಿತ್ರದಲ್ಲಿ ಒಬ್ಬ ವ್ಯಾಪಾರಿಯು ಕಾಟನ್ ಕ್ಯಾಂಡಿ ಮಿಠಾಯಿ ಅಥವಾ ಬಾಂಬೆ ಮಿಠಾಯಿಯನ್ನು ಮಾರುವುದು ಕಂಡುಬರುತ್ತದೆ. ಅವನ ಸುತ್ತ ಮೂವರು ಮಕ್ಕಳಿದ್ದಾರೆ. ಈ ಬಾಂಬೆ ಮಿಠಾಯಿ ಅಥವಾ ಕಾಟನ್ ಕ್ಯಾಂಡಿ ಎಂಬುದಾಗಿ ಇದನ್ನು ಹೇಳುತ್ತಾರೆ. ಇದು ಮಕ್ಕಳಿಗೆ ಬಹಳ ಪ್ರಿಯಕರವಾದ ತಿನಿಸಾಗಿದೆ. ನೋಡಲು ಬಹಳ ಸುಂದರವಾಗಿ ಕಾಣುತ್ತದೆ. ನಮ್ಮಲ್ಲಿ ಯಾವುದೇ ಸಮಾರಂಭ, ಜಾತ್ರೆ ಇದ್ದರೂ ಇದನ್ನು ಮಾರುವ ವ್ಯಾಪಾರಿಗಳು ನಮಗೆ ಅಲ್ಲೆಲ್ಲ ಕಂಡುಬರುತ್ತಾರೆ. ಬೆಂಗಳೂರು ಪ್ರದೇಶದಂಥ ಪಟ್ಟಣದಲ್ಲಿ ಯಾವಾಗಲೂ ಬಾಂಬೆ ಮಿಠಾಯಿ ಮಾರುವವರು ದಾರಿ ಬದಿಯಲ್ಲಿ ಕಾಣಸಿಗುತ್ತಾರೆ. ನಮ್ಮ ಕಾಸರಗೋಡು ಪ್ರದೇಶದಲ್ಲಿ ಜಾತ್ರೆ ಸಮಯದಲ್ಲಿ ಜಾತ್ರೆಯಲ್ಲಿ ಕಾಟನ್ ಕ್ಯಾಂಡಿ ಅಥವಾ ಬಾಂಬೆ ಮಿಠಾಯಿಯನ್ನು ಮಾರುವವರನ್ನು ನಮಗೆ ಕಂಡುಬರುತ್ತದೆ. ಮಕ್ಕಳಿಗೆ ಇದು ಅಚ್ಚುಮೆಚ್ಚಿನ ತಿನಿಸಾದ ಕಾರಣ ಅವರು ಅದನ್ನು ಕಂಡರೆ ತಿನ್ನದೆ ಬಿಡುವುದಿಲ್ಲ. ತಂದೆ ತಾಯಿಯರನ್ನು ಕಾಡಿಸಿ ಬಾಂಬೆ ಮಿಠಾಯಿಯನ್ನು ಅವರು ಹೇಗಾದರೂ ಮಾಡಿ ತಿನ್ನುತ್ತಾರೆ. ಒಂದೋ ಎರಡೋ ಮಕ್ಕಳು ಇರುವ ಅಥವಾ ಮಕ್ಕಳು ಕೇಳಿದರೆ ಇಲ್ಲ ಅಂತ ತಂದೆ ತಾಯಿಗಳು ಹೇಳುವುದಿಲ್ಲ. ಆದ ಕಾರಣ ಅದನ್ನು ತೆಗೆದು ಮಕ್ಕಳಿಗೆ ಕೊಡುತ್ತಾರೆ. ಮಕ್ಕಳು ಅದನ್ನು ಚೆನ್ನಾಗಿ ತಿನ್ನುತ್ತಾರೆ. ಇರಲಿ, ಮಕ್ಕಳು ತಿನ್ನುವುದು ಸಾಮಾನ್ಯ ಸಂಗತಿ. ಮಕ್ಕಳು ಸಿಹಿ ತಿಂಡಿ ಕಂಡರೆ ಅದನ್ನು ಕೇಳುವುದು, ತಿನ್ನುವುದು ಇದೆಲ್ಲ ಸಾಮಾನ್ಯವಾಗಿರುವ ಸಂಗತಿ. ಈಗ ಈ ಬಾಂಬೆ ಮಿಠಾಯಿ ಅಥವಾ ಕಾಟನ್ ಕ್ಯಾಂಡಿ ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದೋ ಅಲ್ಲವೋ ಎಂಬುದು ನಮ್ಮ ಪ್ರಶ್ನೆಯಾಗಿದೆ. ಬಾಂಬೆ ಮಿಠಾಯಿಯನ್ನು ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂಬುದಾಗಿ ತಮಿಳುನಾಡಿನ ಆಹಾರ ತಜ್ಞರು ಪರೀಕ್ಷೆಯನ್ನು ಮಾಡಿ ಈಗಾಗಲೇ ಹೇಳಿದ್ದಾರೆ. ಅದನ್ನು ನಿಯಮಿತವಾಗಿ ತಿನ್ನುವುದರಿಂದ ಕ್ಯಾನ್ಸರ್ ಕೂಡ ಬರಬಹುದು ಎಂಬುದಾಗಿ ಹೇಳಿದ್ದಾರೆ. ಅದರಲ್ಲಿ ರೋಡಮೈನ್ ಬಿ ಎಂಬ ಒಂದು ಅಂಶವೂ ಇದೆ. ಈ ರೋಡಮೈನ್ ಬಿ ಎಂಬ ಅಂಶವು ಶರೀರಕ್ಕೆ ತುಂಬ ವಿಷಕಾರಿಯಾಗಿದೆ, ಶರೀರಕ್ಕೆ ಹಾನಿಯನ್ನು ಉಂಟು ಮಾಡುತ್ತದೆ. ಇದರಿಂದಾಗಿ ಆರೋಗ್ಯವು ಹಾಳಾಗುತ್ತದೆ, ಕ್ಯಾನ್ಸರ್ ಕೂಡ ಬರುವ ಸಾಧ್ಯತೆ ಇದೆ ಎಂಬುದಾಗಿ ಹೇಳುತ್ತಾರೆ.
ಆದುದರಿಂದ ಮಕ್ಕಳು ಇದನ್ನು ತಿನ್ನುವುದು ಒಳ್ಳೆಯದಲ್ಲ. ಸರ್ಕಾರವು ಕೂಡ ಇದಕ್ಕೆ ಮುನ್ನೆಚ್ಚರಿಕೆಯನ್ನು ವಹಿಸಿಕೊಂಡಿದೆ. ಈಗಾಗಲೇ ಕೇರಳ ಸರ್ಕಾರದಲ್ಲಿ ಈಗಾಗಲೇ ಕಾಟನ್ ಕ್ಯಾಂಡಿ ಅಥವಾ ಬಾಂಬೆ ಮಿಠಾಯಿಯನ್ನು ನಿಷೇಧ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಬಣ್ಣವನ್ನು ಉಪಯೋಗಿಸುವುದನ್ನು ನಿಷೇಧ ಮಾಡಿದ್ದಾರೆ. ರಾಡಮೈನ್ ಬಿ ಎಂಬುದು ಕಾಟನ್ ಕ್ಯಾಂಡಿಯಲ್ಲಿ ಬರುವ ಬಣ್ಣಕ್ಕೆ ಕಾರಣವಾಗಿದೆ. ರಾಡಮೈನ್ ಬಿ ಎಂಬುದು ನಿಜವಾಗಿಯೂ ವಿಷಕಾರಿಯ ಆಗಿ ವರ್ತಿಸುವ ಒಂದು ಅಂಶವಾಗಿದೆ, ರಾಸಾಯನಿಕ ವಸ್ತುವಾಗಿದೆ. ರಾಡಮೈನ್ ಬಿಯನ್ನು ಅಥವಾ ಬಣ್ಣ ಬಳಸುವುದನ್ನು ಕರ್ನಾಟಕ ಸರ್ಕಾರವು ಈಗ ನಿಷೇಧ ಮಾಡಿದೆ. ಗೋಬಿ ಮಂಚೂರಿ, ಕೆಲವು ಮೆಣಸಿನ ಪುಡಿ, ಇನ್ನೂ ಅನೇಕ ಸಿಹಿ ತಿಂಡಿಗಳಲ್ಲಿ ಈ ಬಣ್ಣವನ್ನು ಬಳಸುತ್ತಾರೆ. ಬಾಂಬೆ ಮಿಠಾಯಿಯಲ್ಲಿ ಮಾತ್ರವಲ್ಲ, ಅನೇಕ ಸಿಹಿ ತಿಂಡಿಗಳಲ್ಲಿ, ಮೆಣಸು ಪುಡಿಗಳಲ್ಲಿ, ಕೆಲವು ಆಹಾರ ತಿಂಡಿಗಳಲ್ಲಿ ಈ ಬಣ್ಣವನ್ನು ಬಳಸುತ್ತಾರೆ. ಈ ಬಣ್ಣದಲ್ಲಿ ರಾಡಮೈನ್ ಬಿ ಇರುವುದು. ರಾಡಮೈನ್ ಬಿ ಶರೀರಕ್ಕೆ ವಿಷಕಾರಿಯಾಗಿದೆ ಮತ್ತು ಕ್ಯಾನ್ಸರ್ ಕೂಡ ಬರಬಹುದು, ಆರೋಗ್ಯಕ್ಕೆ ಹಾನಿಯಾಗಬಹುದು ಎಂಬುದಾಗಿ ಆಹಾರ ತಜ್ಞರು ಹೇಳುತ್ತಾರೆ. ರಾಡಮೈನ್ ಬಿ ಎಂಬುದನ್ನು ಸಾಮಾನ್ಯವಾಗಿ ಜವಳಿ ಮಾಡುವಾಗ, ಅಂದರೆ ಬಟ್ಟೆ ಉದ್ಯಮದಲ್ಲಿ, ಆಮೇಲೆ ಕಾಗದ ಉದ್ಯಮದಲ್ಲಿ, ಬಣ್ಣದ ಉದ್ಯಮದಲ್ಲಿ, ಚರ್ಮ ಮಾಡುವಲ್ಲಿ ಇಂಥವುಗಳಲ್ಲಿ ರಾಡಮೈನ್ ಬಿಯನ್ನು ಬಳಸುತ್ತಾರೆ. ಇದು ಒಂದು ಹಸಿರು ಬಣ್ಣದ ಪುಡಿಯಾಗಿದೆ. ಅದಕ್ಕೆ ನೀರು ಹಾಕಿದಾಗ ಅದು ಕೆಂಪು ಅಥವಾ ಗುಲಾಬಿ ಬಣ್ಣಕ್ಕೆ ತಿರುಗುತ್ತದೆ. ಈ ಬಣ್ಣವನ್ನು ಪಡೆಯಲು ರಾಡಮೈನ್ ಬಿಯನ್ನು ಸಾಧಾರಣವಾಗಿ ಉಪಯೋಗಿಸ್ತಾರೆ. ಆದ್ದರಿಂದಾಗಿಯೇ ಕರ್ನಾಟಕ ಸರ್ಕಾರವು ಈ ಆಹಾರ ತಿನಿಸುಗಳಲ್ಲಿ ಬಣ್ಣವನ್ನು ಉಪಯೋಗಿಸುವುದನ್ನು ಈಗಾಗಲೇ ಕರ್ನಾಟಕ ಸರ್ಕಾರವು ನಿಷೇಧಿಸಿದೆ. ಆಗ ಅದರಲ್ಲಿ ವಿಷವಸ್ತು ಸೇರುವುದಿಲ್ಲ. ಇದನ್ನು ತಿನ್ನುವುದರಿಂದ ಶರೀರಕ್ಕೆ ಆರೋಗ್ಯದ ಹಾನಿ ಉಂಟಾಗಲಾರದು. ಆದುದರಿಂದ ಕರ್ನಾಟಕ ಸರ್ಕಾರವು ರಾಡಮೈನ್ ಬಿ ಅಥವಾ ಬಣ್ಣ ಹಾಕುವುದನ್ನು, ತಿನಿಸುಗಳಲ್ಲಿ ಬಣ್ಣ ಹಾಕುವುದನ್ನು ಈಗಾಗಲೇ ನಿಷೇಧಿಸಿದೆ. ರಾಡಮೈನ್ ಬಿಯು ಹಾನಿಕರಕವಾಗಿದೆ ದೇಹಕ್ಕೆ. ಆಮೇಲೆ ಇದನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸಿದರೂ ವಿಷಕಾರಿಯಾಗಿದೆ ಮತ್ತು ಕಾರ್ಸಿನೋಜೆನಿಕ್ ಅಂದರೆ ಕ್ಯಾನ್ಸರಿಗೆ ಎಡೆ ಮಾಡಿಕೊಡುತ್ತದೆ. ಇದನ್ನು ನಿಯಮಿತವಾಗಿ ಅಂದರೆ ನಿರಂತರವಾಗಿ ಬಳಸುವುದರಿಂದ ನಮ್ಮ ಮೆದುಳಿನ ಸೆರಬೆಲ್ಲಮ್ಮಿಗೆ ಹಾನಿಯಾಗುವ ಸಾಧ್ಯತೆ ಇದೆ. ಆಮೇಲೆ ಮೆದುಳು ನಮ್ಮ ಬೆನ್ನುಹುರಿಗೆ ಸಂಪರ್ಕಿಸುವ ಕಾಂಡಕ್ಕೆ ಹಾನಿಯಾಗುವ ಸಾಧ್ಯತೆ ಇದೆ. ನಿರಂತರವಾಗಿ ಸೇವಿಸುವುದರಿಂದ ಕ್ಯಾನ್ಸರ್ ಕೂಡ ಬರುವ ಸಾಧ್ಯತೆ ಇದೆ. ಆದುದರಿಂದ ಇದನ್ನು ಬಾಂಬೆ ಮಿಠಾಯಿ ತಿನ್ನುವಾಗ ಆ ಬಣ್ಣವನ್ನು ಉಪಯೋಗಿಸದೇ ಇದ್ದರೆ ಅದಕ್ಕೆ ಬಣ್ಣವು ಬರುವುದಿಲ್ಲ. ಆ ರೀತಿಯಲ್ಲಿ ಬಾಂಬೆ ಮಿಠಾಯಿ ಅಥವಾ ಕಾಟನ್ ಕ್ಯಾಂಡಿಯನ್ನು ಮಾಡಿ ನಮ್ಮ ಮಕ್ಕಳಿಗೆ ಮನೆಯಲ್ಲೇ ಮಾಡಿ ಅದನ್ನು ಮಾಡುವ ರೀತಿಯಲ್ಲಿ ಮಾಡಿ ಬಳಸಬಹುದು. ಯಾವುದೋ ಒಂದು ಯೂಟ್ಯೂಬಿನಲ್ಲಿ ಒಂದು ಪ್ರಯೋಗವನ್ನು ನಾನು ನೋಡಿದೆ. ಒಂದು ನಮ್ಮ ಗ್ಲಾಸ್ನ ಕುಪ್ಪಿ ಕರಡಿಗೆ ಎಲ್ಲ ಇರುತ್ತದೆ, ಅದರ ಮುಚ್ಚಲು, ಇದು ಪ್ಲಾಸ್ಟಿಕ್ ಮುಚ್ಚಲು, ಅದರ ಲೋಹದ ಮುಚ್ಚಲಿದ್ದರೆ ಅದರ ಸೈಡಲ್ಲಿ, ಈ ಸೈಡಲ್ಲಿ ಮೊಳೆಯಿಂದ ಒಟ್ಟೆ ಒಟ್ಟೆಯಾಗಿ ಮಾಡೋದು. ಆಮೇಲೆ ಅದು ಇಲ್ಲಿ ಹೊರಗೆ ಬಂದರೆ ಅದನ್ನು ಸ್ವಲ್ಪ ಸ್ಮೂತಾಗಿ ಮಾಡೋದು, ನಯಸಾಗಿ ಮಾಡಿ ಆಮೇಲೆ ಅದರ ಮಧ್ಯದಲ್ಲಿ, ಈ ಮುಚ್ಚಲಿನ ಮಧ್ಯದಲ್ಲಿ ಒಂದು ಹೊಟ್ಟೆ ತೆಗೆದು DC ಬ್ಯಾಟ್ರಿಯನ್ನು ಉಪಯೋಗಿಸಿ DC ಬ್ಯಾಟ್ರಿಯನ್ನು ವೈರಿನ ಮೂಲಕ ಇದಕ್ಕೆ ಕನೆಕ್ಟ್ ಮಾಡಿ ಆಮೇಲೆ ಒಂದು ದೊಡ್ಡ ಬಾಕ್ಸ್, ಪೇಪರ್ ಬಾಕ್ಸ್ ಇಟ್ಟು ಅದರ ಮಧ್ಯದಲ್ಲಿ DCಯನ್ನು ಕನೆಕ್ಟ್ ಮಾಡಿದ ಇದನ್ನು ಇಟ್ಟು ಅದಕ್ಕೆ ಬೇಕಾದ ಪದಾರ್ಥವನ್ನು ಹಾಕಬೇಕು. ಅದಕ್ಕೆ ಬೇಕಾದ ಪದಾರ್ಥ ಅಂದರೆ ಏನೂ ಇಲ್ಲ, ಸಕ್ಕರೆಗೆ ನೀರು ಹಾಕುವುದು. ಒಂದು 3 ಸ್ಪೂನ್ ಸಕ್ಕರೆಗೆ 1 ಸ್ಪೂನ್ ನೀರು ಹಾಕಿದರೆ ಸಾಕು. ಅದನ್ನು ಸ್ವಲ್ಪ ಬಿಸಿ ಮಾಡಿ ಪಾಕ ಬರಬೇಕು. ಅದು ಪಾಕ ಬಂದಾಗ ಸ್ವಲ್ಪ ಕಂದು ಬಣ್ಣಕ್ಕೆ ಬರ್ತದೆ. ಆ ದ್ರವವನ್ನು ಸ್ವಲ್ಪ ತಣ್ಣಗಾದ ಮೇಲೆ ಈ DC ಬ್ಯಾಟ್ರಿಯನ್ನು ಆನ್ ಮಾಡಿ ಅದಕ್ಕೆ ಹಾಕಿದರೆ ನಮಗೆ ಕಾಟನ್ ಕ್ಯಾಂಡಿಯು ಸಿಗುತ್ತದೆ. ಈ ರೀತಿಯಲ್ಲಿ ಕಾಟನ್ ಕ್ಯಾಂಡಿಯನ್ನು ಮಾಡಿ ಮಕ್ಕಳಿಗೆ ಬೇಕಾದರೆ ತಿನ್ನಲು ಕೊಡಬಹುದು. ಅದಕ್ಕೆ ಕೆಂಪು ಅಥವಾ ಗುಲಾಬಿ ಬಣ್ಣವಿರಲಿಕ್ಕಿಲ್ಲ, ಆದರೆ ಅದನ್ನು ತಿಂದರೆ ಮಕ್ಕಳ ಆರೋಗ್ಯಕ್ಕೆ ಹಾನಿ ಬಾರದು. Thank you. ಬೇಕಿದ್ದರೆ ಆ ಯೂಟ್ಯೂಬಿನ ಲಿಂಕ್ ನಾನು ಕೊಡುತ್ತೇನೆ, ಅದನ್ನು ನೋಡಿ ಮಾಡುವವರಿಗೆ ಬಾಂಬೆ ಮಿಠಾಯಿ ಮನೆಯಲ್ಲಿ ತಯಾರಿಸಬಹುದು.